ಮಕ್ಕಳೇ, 7.3 ಅದರಲ್ಲಿ ಎರಡನೇ ಲೆಕ್ಕ. AB equal to AC ಆಗಿರುವ ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ ADಯು ಎತ್ತರವಾಗಿದೆ, BCಯನ್ನು AD ದ್ವಿಭಾಗಿಸುತ್ತದೆ ಅಂತ. ಅದೇ ಥರ ಇಂಗ್ಲಿಷ್ ಮೀಡಿಯಂ ಅವರು 7.3 ಎಕ್ಸಸೈಸ್ ಅಂತ ತಗೊಳ್ಳಿ. ಆದರೆ ಎತ್ತರ ಅಂತ ಹೇಳಿದ್ರೆ ಇಂಗ್ಲೀಷ್ನಲ್ಲಿ ಏನಂತ ಹೇಳ್ತೀವಿ ಅಂದರೆ ಆಲ್ಟಿಟ್ಯೂಡ್ ಅಂತ ಹೇಳ್ತೀವಿ. ಇದು ಸಹ ಐಸೋಸೆಲಸ್ ಟ್ರಯಾಂಗಲ್, ಸಮದ್ವಿಬಾಹು ತ್ರಿಭುಜ ಅಂದರೆ ಐಸೋಸೆಲಸ್ ಟ್ರಯಾಂಗಲ್. ಸೇಮ್ ಅಲ್ಲಿ BC ಅನ್ನು AD ದ್ವಿಭಾಗಿಸ್ತದೆ ಅಂತ ಹೇಳಿದ್ರೆ AD bisect, bisect ಅಂದ್ರೆ ಎರಡು ಪೀಸ್ ಮಾಡ್ತದೆ ಅಂತ ಗೊತ್ತಿದೆ, ಬೈಸೆಕ್ಟ್ ಎರಡು ಪೀಸ್ ಮಾಡ್ತದೆ, BC ಅನ್ನ AD bisect ಮಾಡ್ತದೆ ಅಂತ ಪ್ರೂವ್ ಮಾಡಬೇಕು. ನೆಕ್ಸ್ಟು ಆಂಗಲ್ A ಅನ್ನು ಸಹ ಬೈಸೆಕ್ಟ್ ಮಾಡ್ತದೆ ಅಂತ ಹೇಳೋದನ್ನು ಪ್ರೂವ್ ಮಾಡಬೇಕಾಗಿರೋದು. ಸೊ ನಾವು ಚಿತ್ರಕ್ಕೆ ಹೋಗೋಣ. ಚಿತ್ರ ನೋಡಿದ ತಕ್ಷಣ, ಚಿತ್ರ ಬಿಡಿಸಿದ ತಕ್ಷಣ ನಿಮಗೆ ಹಾಫ್ ಡನ್ ಅಲ್ವಾ? ಯಾವಾಗಲೂ ABC ಒಂದು ಸಮದ್ವಿಬಾಹು ತ್ರಿಭುಜ, ಐಸೋಸೆಲಸ್ ಟ್ರಯಾಂಗಲ್ ABC ಅಂತ ಹೇಳೋದು ಐಸೋಸೆಲಸ್ ಟ್ರಯಾಂಗಲ್ ABC. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ AB equal to AC, AB equal to AC, ಅದನ್ನು ಮಾರ್ಕ್ ಮಾಡ್ಕೊಳ್ತೀನಿ, AB equal to AC. Next ಕೊಟ್ಟಿದ್ದಾರೆ AD altitude ಅಥವಾ ಅದರ ಎತ್ತರ ಆಗಿದೆ. AD ಏನಾಗಿದೆ? ಎತ್ತರ, ಅಥವಾ ಅದನ್ನು ಏನಂತ ಹೇಳ್ತೀವಿ ಇಂಗ್ಲಿಷ್ನಲ್ಲಿ? ಆಲ್ಟಿಟ್ಯೂಡ್ ಅಂತ ಹೇಳ್ತೀವಿ. ಫಸ್ಟ್ ಒನ್ BC ಅನ್ನು, ಇದನ್ನ BC ಅನ್ನ ಏನ್ ಮಾಡ್ತದೆ? BC ಅನ್ನ ಈ AD line ಏನ್ ಮಾಡ್ತದೆ? ಎರಡು ಭಾಗ ಮಾಡ್ತದೆ. ಏನಂತ? BD ಮತ್ತೆ DC ಅಂತ ಮಾಡ್ತದೆ ಅಂತ ಪ್ರೂವ್ ಮಾಡ್ಬೇಕು ನಾವು ಫಸ್ಟ್. ಅರ್ಥ ಆಯ್ತಲ್ಲ? ಈ AD line ಈ BC line ಅನ್ನ ಎರಡು ಭಾಗ, BD ಮತ್ತೆ DC ಅಂತ ಎರಡು ಭಾಗ ಮಾಡ್ತದೆ ಅಂತ ಹೇಳೋದನ್ನ ನಾವು ಪ್ರೂವ್ ಮಾಡಬೇಕು. ಆಗ ನಾವೇನ್ ಮಾಡ್ಬೇಕು? ಫಸ್ಟು ಎರಡು ಟ್ರಯಾಂಗಲ್ ಅನ್ನು, ಎರಡು ತ್ರಿಭುಜವನ್ನು ತಗೊಳ್ಬೇಕು. ಒಂದು ತ್ರಿಭುಜ ಬಂದು ಇದನ್ನು ತಗೊಳ್ಳಿ ಮಕ್ಕಳೇ, ABD, ಇದು ಅರ್ಥ ಆಯ್ತಲ್ವಾ? ಇದು ಗ್ರೀನ್ ಕಲರ್ ಅಲ್ಲಿ ಮಾರ್ಕ್ ಮಾಡಿದ್ದೀನಿ. ಸೊ ಇದನ್ನ ತಗೊಳ್ಳೋಣ. ABD ಒಂದು ತ್ರಿಭುಜ, ಇನ್ನೊಂದು ತ್ರಿಭುಜ ADC. ಎರಡು ತ್ರಿಭುಜವನ್ನು ತಗೊಂಡಾಗ ತ್ರಿಭುಜ ABD ಮತ್ತು ತ್ರಿಭುಜ ADC. ಮಕ್ಕಳೇ, ಎರಡು ಸಲ ಹೇಳ್ಬೇಕಾದ್ರು ADC, AD, sorry ADB ಈ ಕಡೆಗೆ ಬರ್ತದೆ, ADC ಈ ಕಡೆಗೆ ಬರ್ತದೆ. ಯಾವುದು ಕಾಮನ್ ಆಗಿದೆ ಮಕ್ಕಳೇ ಅದರಲ್ಲಿ? AD ಅಲ್ವಾ? AD ಏನಾಗಿದೆ? ಎರಡು ತ್ರಿಭುಜಕ್ಕೂ ಸಾಮಾನ್ಯವಾಗಿದೆ. So AD equal to AD ಏನಂತ ಬರಿತೀರಾ? ಸಾಮಾನ್ಯ, ಕಾಮನ್ ಅಂತ ಬರಿತೀರಾ. ಅರ್ಥ ಆಯ್ತಲ್ವಾ? ಮತ್ತೆ ಏನ್ ಚಿತ್ರದಲ್ಲಿ ಕೊಟ್ಟಿದ್ದಾರೆ ಆಲ್ರೆಡಿ ಗಿವನ್ ಕೊಟ್ಟಿರುವಂತದ್ದೇನು? AB equal to mark ಮಾಡಿದೀನಿ ನೋಡಿ, AB equal to AC. ಇದು ಏನ್ ಕೊಟ್ಟಿರುವಂತದ್ದು? ದತ್ತ ಅಥವಾ ಗಿವನ್ ಅಂತ ಬರಿತೀರಾ. ನೆಕ್ಸ್ಟ್ ನಮಗೆ ಗೊತ್ತಿದೆ, ಆಲ್ಟಿಟ್ಯೂಡ್ ಅಂತ ಹೇಳಿದ ತಕ್ಷಣ, ಎತ್ತರ ಅಂತ ಹೇಳಿದ ತಕ್ಷಣ ಇದು 90 ಡಿಗ್ರಿಯನ್ನ ಉಂಟು ಮಾಡ್ತದೆ. ಎಷ್ಟು ಡಿಗ್ರಿಯನ್ನು ಉಂಟು ಮಾಡ್ತದೆ? ಆಲ್ಟಿಟ್ಯೂಡ್ ಅಥವಾ ಎತ್ತರವು ಎಷ್ಟು ಡಿಗ್ರಿಯನ್ನು ಉಂಟು ಮಾಡ್ತದೆ? 90 ಡಿಗ್ರಿಯನ್ನು ಉಂಟು ಮಾಡ್ತದೆ. ಸೊ ನಾನು ಇದನ್ನ ಡಿ ಅಂತ ಬರೆದ್ರೆ ಎರಡು ಕಡೆಗೂ ಡಿ ಬರೀಬೇಕು. ನಾನು ಅದಕ್ಕೆ 1 2 ಅಂತ ಬರ್ಕೊಳ್ತೀನಿ ಮಕ್ಕಳೇ. ಆಗ ಕೋನ 1 ಈಕ್ವಲ್ ಟು ಕೋನ 2 ಈಕ್ವಲ್ ಟು ಎಷ್ಟು ಡಿಗ್ರಿ? 90 ಡಿಗ್ರಿ. ಯಾಕೆ ಗೊತ್ತಾಯ್ತಲ್ಲ? ಇದು ಎತ್ತರ. ಯಾವುದು ಎತ್ತರ? AD ಅಂತ ಹೇಳೋದು ಆಲ್ಟಿಟ್ಯೂಡ್ ಅಥವಾ ಎತ್ತರ ಅಂತ ಬರಿತೀರ.
ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ಈಗ ಇದು ಯಾವ ನಿಮಗೆ ಕಲ್ತಿದ್ದೀರಾ, ಎಲ್ಲ ಬಾಸ್ ಇದನ್ನ ಕಲ್ತಿದ್ದೀರಲ್ವಾ, ಕಾಂಗ್ರೆಸ್ ನಿಯಮಗಳನ್ನ ಕಲ್ತಿದ್ದೀರಾ. ಯಾವ ನಿಯಮದ ಪ್ರಕಾರ ಇಲ್ಲಿ 90 ಡಿಗ್ರಿ ಬಂತು ಅಂತ ಹೇಳಿದ ತಕ್ಷಣ ನೀವು ಲಂಬಕೋನ ವಿಕರ್ಣ ಬಾಹು RHS ಆ ಸಿದ್ಧಾಂತಕ್ಕೆ ಹೋಗ್ಬೇಕು. ನೋಡಿ, ಇಲ್ಲಿ R 90 ಡಿಗ್ರಿ ಅಂತ ರೈಟ್ ಆಂಗಲ್ 90 ಡಿಗ್ರಿ ಅಂತ ಹೇಳೋದು ಬಂತು. ನೆಕ್ಸ್ಟ್ ಬರ್ಬೇಕಾಗಿದ್ದು ಅದ್ರದ್ದು ಹೆಚ್ ಅಂದ್ರೆ ಹೈಪಾಟ್ನಿಸ್, ಲಂಬಕೋನ. ಏನು ಇದರಲ್ಲಿ ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತ. ಇದು ಲಂಬಕೋನ ಬಂತು. ವಿಕರ್ಣ ಯಾವುದು? AB ತಗೊಂಡಿದ್ದೀನಿ ಇಲ್ಲಿ, AB equal to AC. ಬಾಹು, ಒಂದು ಬಾಹುವನ್ನು ತಗೊಂಡಿದ್ದೀನಿ. ಸೊ ಆ ಆಧಾರದ ಮೇಲೆ RHS right hand, right angle, hypotenuse and side, ಒಂದು ಸೈಡ್, ಆ ಪಾಸ್ಟ್ಲೇಟ್ ಅಥವಾ ಸಾರಿ ಕಾನ್ಗ್ರುಯೆನ್ಸಿ ಪ್ರಕಾರ ತ್ರಿಭುಜ ಯಾವುದು ಸರ್ವಸಮ? ABD ಸರ್ವಸಮ ತ್ರಿಭುಜ ADC. ಅರ್ಥ ಆಯ್ತಲ್ಲ ಮಕ್ಕಳೇ? ಈ ಲಂಬಕೋನ ವಿಕರ್ಣ ಬಾಹು ಆಧಾರದ ಮೇಲೆ ನಾನು ಎರಡು ತ್ರಿಭುಜಗಳು ಸರ್ವಸಮ ಅಂತ, ಯಾವೆರಡು ತ್ರಿಭುಜಗಳು, ಇಲ್ಲೊಂದು ತ್ರಿಭುಜ ಇದೆ, ಇಲ್ಲೊಂದು ತ್ರಿಭುಜ ಇದೆ, ಅದನ್ನ ಏನಂತ ಹೇಳ್ತೀನಿ? ಸರ್ವಸಮ ಅಂತ ಹೇಳ್ತೀನಿ. ಈ ಎರಡೂ ತ್ರಿಭುಜಗಳು ಸರ್ವಸಮ ಅಂತ ಹೇಳಿದ್ಮೇಲೆ ಬಾಹುಗಳು ಸಮ ಇರ್ತದೆ, ಕೋನಗಳು ಸಮ ಇರ್ತದೆ ಅಲ್ವಾ? ನಮಗೀಗ ಏನ್ ಕೇಳಿರೋದವರು? BD equal to, ಇದನ್ನು ನಾವು ಪ್ರೂವ್ ಮಾಡಬೇಕಾಗಿದ್ದು BD equal to. ಆದ್ದರಿಂದ ನಾವೇನಂತ ಬರಿತೀನಿ? BD equal to DC. ಯಾವ ನಿಯಮದ ಪ್ರಕಾರ? ನಮಗೆ ಗೊತ್ತಿರೋದು ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳು ಸಮ, ಆಯ್ತಾ? ಅಥವಾ ಬೈ CPCT ಅಂತ ಬರ್ದ್ಬಿಡಿ, ಮುಗ್ದೇ ಹೋಯ್ತು. CPCT ಅಥವಾ ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳು ಸಮ ಅಂತ ಫುಲ್ ಸೆಂಟೆನ್ಸ್ ಬರೆಯೋದ್ರೆ ಓಕೆ. ನೆಕ್ಸ್ಟ್ ಏನ್ ಕೇಳಿದ್ದಾರೆ? ಆಗ ಮೊದಲನೇ ಕೇಳಿರೋದು BD equal to DC ಅಂತ ಸಾಧಿಸಿ ಅಂತ, ಅದನ್ನ ಸಾಧಿಸಿ ಆಯ್ತು. ನೆಕ್ಸ್ಟ್ ಏನ್ ಕೇಳಿದ್ದಾರೆ ಅಂತ ಹೇಳಿದ್ರೆ ಈ AD ಈ ಎರಡು ಕೋನವನ್ನ ಏನ್ ಮಾಡ್ತದೆ? ದ್ವಿಭಾಗಿಸ್ತದೆ, ಬೈಸೆಕ್ಟ್ ಮಾಡ್ತದೆ, ಹಾಫ್ ಹಾಫ್ ಮಾಡ್ತದೆ. ಇದು 1 2 ಇಲ್ಲಿ ತಗೊಂಡಿದ್ದೀನಿ, ಇಲ್ಲಿ 3 ಈಕ್ವಲ್ 4 ಅಂತ ತಗೊಳ್ತೀನಿ ನಾನು. ಆಂಗಲ್ 3, ಕೋನ 3, ಕೋನ 4 ಅಂತ ಹೇಳ್ತೀನಿ. ಯಾಕೆಂದ್ರೆ ಬೈ CPCT. ಹೇಗೆ ಅಂತ ಹೇಳಿದ್ರೆ ತ್ರಿಭುಜಗಳು ಇದೆರಡು ಸರ್ವಸಮ ಆದ್ರೆ ಕೋನಗಳು ಸಮ, ಬಾಹುಗಳು ಸಮ ತಾನೆ. ಈ ಕೋನಕ್ಕೆ ಈ ಕೋನ ಸಮ ಇರ್ತದೆ, ಇದೆರಡು ಕೋನ ಸಮ ಅಂತ, ಆಗ ಇದೆರಡು ಕೋನ ಸಮ ತಾನೆ. ಆದ್ದರಿಂದ ಇದನ್ನ ಬರ್ತೀನಿ. ಕನ್ನಡದಲ್ಲಿ ಬರೆಯುವವರು ಸರ್ವಸಮ ತ್ರಿಭುಜದ ಎಂತ ಇದು ಅನುರೂಪ ಕೋನಗಳು, ಇದು ಬಾಹು ಆಯ್ತು, ಇದು ಅನುರೂಪ ಕೋನ ಸಮ. ಇಂಗ್ಲಿಷಲ್ಲಿ ಬರೆಯೋದು ಬೈ CPCT ಅಂತ ಬರೆದ್ರೆ ಮುಗ್ದೋಯ್ತು. ಅರ್ಥ ಆಯ್ತಲ್ಲ ಮಕ್ಕಳೇ? ಮೊದಲನೇ ಮೂರನೇ ಸಾರಿ ಎರಡನೇ ಪ್ರಶ್ನೆ, ಎರಡು ಇದರಲ್ಲಿ ಎರಡನ್ನ ಪ್ರೂವ್ ಮಾಡ್ಲಿಕ್ಕೆ ಕೇಳಿದರೆ ಒಂದನ್ನ ನಾವು ಒಂದು ಈ ತ್ರಿಭುಜ ಮತ್ತು ಈ ತ್ರಿಭುಜವನ್ನ ಸರ್ವಸಮ ಅಂತ ಪ್ರೂವ್ ಮಾಡಿಬಿಟ್ರೆ ಸಾಕು. ಸರ್ವಸಮ ಅಂತ ಇದನ್ನ ಸಾಧಿಸ್ಬಿಟ್ರೆ ನಾವು ಬಾಕಿಯನ್ನು ಬರಿಬೋದು BD equal to DC. ಯಾಕೆ ಅಂತ ಹೇಳಿದ್ರೆ ಇದು ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳ ಪ್ರಶ್ನೆ. ಸಾರಿ ಮೂರನೇ ಪ್ರಶ್ನೆ, ತ್ರಿಭುಜ ABCಯ ಎರಡು ಬಾಹುಗಳಾದ ಮೊದಲನೇ ತ್ರಿಭುಜ ABC ಅಂತ ಹೇಳೋದು ಮೊದಲನೇ ತ್ರಿಭುಜ, ಈ ತ್ರಿಭುಜದ ಎರಡು ಬಾಹುಗಳಾದ ಯಾವುದು? AB BC ಮತ್ತೆ ಮಧ್ಯ ರೇಖೆ AM, ಇದಕ್ಕೆ ರೇಖೆ AM ಗಳು ಕ್ರಮವಾಗಿ ತ್ರಿಭುಜ PQR ನ ನೋಡಿ ABಯು ನೋಡಿ, ಅದನ್ನು ಓದ್ಕೊಳ್ಬೇಕಾದ್ರೆ ಕ್ವಶನ್ ಸರಿಯಾಗಿ ಓದ್ಕೊಳ್ಳಿ. AB ಮತ್ತೆ BC ಮತ್ತೆ AM ಮಧ್ಯ ರೇಖೆ ಅಂತ ಕೊಟ್ಟಿದ್ದಾರೆ. ಇನ್ನೊಂದು ತ್ರಿಭುಜದು PQ first ಬಂದಿದೆ, ಮತ್ತೆ QR ಬಂದಿದೆ, ಮತ್ತೆ PN ಮಧ್ಯ ರೇಖೆ PN ಅಂತ ಬಂದಿದೆ. ಆಗ ನಾವು ಕರೆಕ್ಟಾಗಿ ನೋಡಿಕೊಂಡು ಈ ತ್ರಿಭುಜದ ಮೊದಲು ಏನ್ ಕೊಟ್ಟಿದ್ದಾರೆ? AB ಕ್ರಮವಾಗಿರ್ಬೇಕು. ಆ ತ್ರಿಭುಜದ ಮೊದಲು ಏನ್ ಕೊಟ್ಟಿದ್ದಾರೆ? PQ, ಅದನ್ನ ಹಾಗೆ ಬರ್ಕೋಬೇಕು. ABU ನೋಡಿ ಏನೇನ್ ಕೊಟ್ಟಿದಾರೋ ಅದನ್ನ ಕ್ರಮವಾಗಿ ಅಲ್ಲಿಗೆ ಇದ್ ಮಾಡ್ಬೇಕು. ಫಸ್ಟ್ ಕೊಟ್ಟಿರೋದು ಇಲ್ಲಿ ಈ ತ್ರಿಭುಜದ AB ಕೊಟ್ಟಿದ್ದಾರೆ, ಆ PQR ತ್ರಿಭುಜದ ಏನ್ ಕೊಟ್ಟಿದ್ದಾರೆ? PQ ಕೊಟ್ಟಿದ್ದಾರೆ. ಆಗ AB ಮತ್ತೆ PQ ಏನಂತ ಅರ್ಥ? ಸಮ ಅಂತ ಅರ್ಥ. ನೆಕ್ಸ್ಟ್ ಕೊಟ್ಟಿದ್ದಾರೆ BC, BC ಅಲ್ಲಿ ಸಾರಿ ಹೌದಲ್ವಾ? ನೆಕ್ಸ್ಟ್ AB, ಇನ್ನೊಂದು ಕೊಟ್ಟಿದ್ದಾರೆ BC ಅಂತ ಕೊಟ್ಟಿದ್ದಾರೆ. ಸೊ ಇದು ಈ ದೊಡ್ಡ ಲೈನ್ ಇಲ್ಲಿಂದ ಹಿಡಿದು ಇಲ್ಲಿ ತನಕ ಇರೋದು BC, ಇಲ್ಲಿದ್ದು BC, ಅಲ್ಲಿದ್ದು ಯಾವುದಕ್ಕೆ ಸಮ? QN ಗೆ, ಸಾರಿ QR ಗೆ ಸಮ. ಆಗ ಈ ದೊಡ್ಡ ಲೈನ್ BC ಏನಾಗಿದೆ? ಈ QR ಗೆ ಸಮ ಆಗಿದೆ. ನೆಕ್ಸ್ಟ್ ಏನ್ ಕೊಟ್ಟಿದ್ದಾರೆ? ಇದು ಮಧ್ಯರೇಖೆ AM, ಅದ್ರದ್ದು ಮಧ್ಯರೇಖೆ PN, ಅಂದ್ರೆ ಈ AM ಇದನ್ನ ಮೂರ್ ಲೈನ್ ಹಾಕ್ತೀನಿ, PN ಗೆ ಸಮವಾಗಿದೆ. ಇದು ಅದರಲ್ಲಿ ಕೊಟ್ಟಿರುವಂತದ್ದು. ಏನನ್ನ ಸಾಧಿಸ್ಬೇಕಂತೆ? ತ್ರಿಭುಜ ABM, ಯಾವುದು? ಈ ಟ್ರಯಾಂಗಲ್ ABM, ಈ ಟ್ರಯಾಂಗಲ್ ಯಾವುದಕ್ಕೆ? PQN ಗೆ ಸರ್ವಸಮ ಅಂತ ತೋರಿಸ್ಬೇಕು. ನೆಕ್ಸ್ಟ್ ತ್ರಿಭುಜ ABC, next PQR ದೊಡ್ಡ ತ್ರಿಭುಜಕ್ಕೆ ಸರ್ವಸಮ ಅಂತ ತೋರಿಸ್ಬೇಕು. ಸರ್ವಸಮ ಅಂತ ತೋರಿಸ್ಬೇಕು ಅಂತ ಹೇಳಿದ್ರೆ ನಮ್ಗೆ ಗೊತ್ತು, ಎರಡು ತ್ರಿಭುಜನ ತಗೊಳ್ಬೇಕು, ಎರಡು ಒಂದಕ್ಕೊಂದು ಯಾವುದೋ ಒಂದು ಆಧಾರದ ಮೇಲೆ SS ಏನೋ ಅಥವಾ ರೈಟ್ ಆ್ಯಂಗಲ್ ಅದಾದ್ರೂ ರೈಟ್ RHS ಅಥವಾ ಯಾವುದೋ ಒಂದು ಆಧಾರದ ಮೇಲೆ ಏನಾಗಿರ್ತದೆ, ಎರಡು ತ್ರಿಭುಜಗಳು ಪರಸ್ಪರ ಸರ್ವಸಮ ಆಗಿರ್ತದೆ. ಈಗ ನಾವು ನೋಡೋಣ, ಮೊದಲಿಗೆ ಸಣ್ಣ ತ್ರಿಭುಜವನ್ನು ತಗೊಳ್ಳೋಣ. ಯಾವುದನ್ನು ತಗೊಳ್ಳೋಣ? ABM. ಅದು ತಗೊಳ್ಳೋಕ್ಕಿಂತ ಮೊದಲು ಏನ್ ಕೊಟ್ಟಿದ್ದಾರೆ ಅಂದ್ರೆ BC equal to QR ಅಂತ ಕೊಟ್ಟಿದ್ದಾರೆ. ಹೌದಾ ಮಕ್ಕಳೇ? BC ದೊಡ್ಡ ಲೈನ್ ಈಕ್ವಲ್ ಟು QR ಅಂತ ಕೊಟ್ಟಿದ್ದಾರೆ. ನಾನಿಲ್ಲಿ ಅರ್ಧ BC equal to ಅರ್ಧ QR ಅಂತ ಬರಿತೀನಿ. ನನಗೆ ಆನ್ಸರ್ ಬೇಕು, ಅದಕ್ಕೋಸ್ಕರ. ಅರ್ಧ BC ಅಂತ ಹೇಳಿದ್ರೆ ನಮ್ಗೆ ಗೊತ್ತು, ಇದು ಮಧ್ಯರೇಖೆ ಅಂತ ಕೊಟ್ಟಿದ್ದಾರೆ ಅಲ್ವಾ, ಮೀಡಿಯನ್ ಅಂತ ಕೊಟ್ಟಿದ್ದಾರೆ. ಮೀಡಿಯನ್ ಏನ್ ಮಾಡುತ್ತೆ ಅಂತ ಹೇಳಿದ್ರೆ BM equal to MC ಮಾಡುತ್ತೆ, ಕರೆಕ್ಟ್ ಹಾಫ್ ಆಫ್ ಮಾಡುತ್ತೆ. ಮೀಡಿಯನ್ ಇದು ಮಿಡ್ ಪಾಯಿಂಟ್ ಆಗಿರುತ್ತೆ, ಈ BC ಇದು ಮಿಡ್ ಪಾಯಿಂಟ್ ಇದಾಗಿರುತ್ತೆ. ಈ ಮೀಡಿಯನ್ ಏನ್ ಮಾಡುತ್ತೆ ಅಂದ್ರೆ BM equal to MC, ಅಂದ್ರೆ ಇಲ್ಲಿ 10 ಸೆಂಟಿಮೀಟರ್ ಇದೆ, ಈ ಕಡೆ 5 ಈ ಕಡೆ 5 ಆಗುತ್ತೆ. ಅದೇ ತರ QR ಇಲ್ಲಿ ಇದು ಮೀಡಿಯನ್ ಆಗಿರೋದ್ರಿಂದ QN equal to NR ಆಗಿರುತ್ತೆ. ಬಟ್ ನನಗೆ ಕೊಟ್ಟಿರೋ ಇದರಿಂದ ನಾನು ತಗೊಳ್ತಾ ಇದ್ದೀನಿ. ಹಾಫ್ ಆಫ್ BC ಮಾಡಿದ ತಕ್ಷಣ ನನ್ಗೆ ಏನ್ ಸಿಗುತ್ತೆ? BM equal to QN ಸಿಗುತ್ತೆ. ಇದು ಬೇಕು ನಮಗೆ.
ಅದನ್ನು ಒಂದು ಕಡೆ ಇಟ್ಕೊಳ್ಳಿ. ನೆಕ್ಸ್ಟ್ ಎರಡು ಟ್ರಯಾಂಗಲ್ ತಗೊಳ್ಳೋಣ. ಟ್ರಯಾಂಗಲ್ ABM ಮತ್ತು ಇನ್ನೊಂದು ಟ್ರಯಾಂಗಲ್ ಯಾವುದು? PQN. ಏನೆಲ್ಲ ಈಕ್ವಲ್ ಅಂತ ಗೊತ್ತಾಯ್ತು ಮಕ್ಕಳು ನಿಮಗೆ? ನಿಮಗೆ ಗೊತ್ತಿದೆ ನೋಡಿ, ಒಂದೊಂದು ಲೈನ್ ಹಾಕಿದ್ದೀನಿ, ಅಲ್ಲಿಗೂ ಒಂದು ಲೈನ್ ಹಾಕಿದ್ದೀನಿ. So AB equal to PQ ಅಂತ ಗೊತ್ತಾಯ್ತು ಅಲ್ವಾ? ಇದು ಮತ್ತೆ ಇದು ಈಕ್ವಲ್. ನೆಕ್ಸ್ಟ್ ಜಸ್ಟ್ ನಾವು ಪ್ರೂವ್ ಮಾಡಿದೀವಿ ಇಲ್ಲಿ ಏನಂತ? BM equal to QN. ಎಲ್ಲಿಂದ? ಮೇಲೆ ಸಾಧಿಸಿದೆ, ಪ್ರೂವ್ಡ್ ಅಬೋವ್ ಅಂತ ಬರೀರಿ, ಮೇಲೆ ಸಾಧಿಸಿದೆ. Next AM median, AM ಮಧ್ಯರೇಖೆ equal to PN. SSS ಎಲ್ಲವೂ ಬಾಹುಗಳು ಅಲ್ವಾ? ಆಗ ಬಾಹು ಬಾಹು ಬಾಹು, English medium SSS congruence rule ಪ್ರಕಾರ ಈ ಎರಡು ತ್ರಿಭುಜಗಳು, ತ್ರಿಭುಜ ABM ಸರ್ವಸಮ ತ್ರಿಭುಜ PQN ಅಂತ ಬರಿತೀರ. ಅರ್ಥ ಆಯ್ತಲ್ಲ ಮಕ್ಕಳೇ? PQN ಅಂತ ಬರಿತೀರ, ನೀಟಾಗಿ ಬರ್ಕೊಳ್ಳಿ. ತ್ರಿಭುಜ PQN ಯಾವುದು? SSS ಅಥವಾ ಬಾಹು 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 ಕಾನ್ಗ್ರುಯೆನ್ಸಿ ರೂಲ್ ಆಧಾರದ ಮೇಲೆ ಇದನ್ನ ತ್ರಿಭುಜ. ಮೊದಲನೇದು ಏನು ಕೇಳಿದಾರೆ ಅದನ್ನು ಪ್ರೂವ್ ಮಾಡಿ ಆಯ್ತು. ಏನಿಲ್ಲ, ಫಸ್ಟ್ ಏನ್ ಮಾಡ್ತೀನಿ, ದೊಡ್ಡ BC equal to QR ಅಂತ ಕೊಟ್ಟಿದಾರಲ್ಲ ಅದನ್ನೇ ಇಟ್ಕೊಳ್ತೀನಿ. BC equal to QR ದತ್ತದಲ್ಲಿ ಕೊಟ್ಟಿರೋದು ಗಿವನ್. ಹಾಫ್ ಮಾಡ್ತೀನಿ, ಇಲ್ಲಿ ಹಾಫ್ ಆಫ್ BC, ಈ ಕಡೆನೂ ಹಾಫ್ ಆಫ್ BC ಮಾಡ್ತೀನಿ. ಆಗ ನನಗೆ BM ಮತ್ತು ಆ ಕಡೆ QN ಬಂತು, ಅದನ್ನ ಇಟ್ಕೊಳ್ತೀನಿ, ಅದು ನನಗೆ ಬೇಕಲ್ಲ ಮುಂದಕ್ಕೆ, ಅದಕ್ಕೆ. ನೆಕ್ಸ್ಟ್ ಎರಡು ಟ್ರಯಾಂಗಲ್ ತಗೊಳ್ತೀನಿ. ಇಲ್ಲಿದು ಹಾಫ್ ಆಫ್ ಟ್ರಯಾಂಗಲ್ ತಗೊಳ್ತೀನಿ. ತಗೊಂಡು ನಾನು ದತ್ತದಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ ಅದನ್ನ ಮಾರ್ಕ್ ಮಾಡಿ ಫಸ್ಟ್ ಇಟ್ಕೊಬಿಡ್ತೀನಿ. AB QR, sorry PQ ಮತ್ತೆ AM PN ಅದನ್ನ ಹಾಗೆ ಮಾರ್ಕ್ ಮಾಡಿ ಇಟ್ಟಿದ್ದೀನಿ. ಮಾರ್ಕ್ ಮಾಡಿ ಅದನ್ನೇ ಬರಿತೀನಿ. AB equal to PQ ಅಂತ ಬರಿತೀನಿ. BM equal to BM ಎಲ್ಲಿಂದ ಬಂತು? ಇಲ್ಲಿಂದ. ಇಲ್ಲಿ ನಾನು ಪ್ರೂವ್ ಮಾಡಿ ಜಸ್ಟ್ ಈಗ ತಾನೇ ಸಾಧಿಸಿದ್ದೀನಿ, ಅದನ್ನ ಇಲ್ಲಿ ಬರ್ತೀನಿ, ಮೇಲೆ ಸಾಧಿಸಿದೆ ಅಂತ ಬರಿಬೇಕು, ಪ್ರೂವ್ಡ್ ಅಬೋವ್ ಅಂತ ಬರೀರಿ. Next median AM equal to PN ಅದು ಕೊಟ್ಟಿರುವಂತದ್ದು ಅಲ್ವಾ? ಇದನ್ನೆಲ್ಲ ಗಿವನ್ ಅಂತ ಬರ್ಕೊಳ್ಳಿ ನೀವು. ದತ್ತ, ಇಲ್ಲಿ ದತ್ತ ಅಂತ ಬರ್ಕೊಳ್ಳಿ ಅಥವಾ ಗಿವನ್ ಅಂತ ಬರ್ಕೊಳ್ಳಿ ಇಂಗ್ಲಿಷ್ ಮೀಡಿಯಂ. ಆದ್ದರಿಂದ ಯಾವ ಕಾನ್ಗ್ರುಯೆನ್ಸಿ ರೂಲ್ ಪ್ರಕಾರ ಯಾವ ಆಧಾರದ ಮೇಲೆ? ಬಾಹು ಬಾಹು ಬಾಹುನ ಆಧಾರದ ಮೇಲೆ ಈ ಎರಡು ತ್ರಿಭುಜಗಳು ಸರ್ವಸಮ. ಇನ್ ಮಾಡಬೇಕಾಗಿದ್ದು ದೊಡ್ಡ ತ್ರಿಭುಜ ABC ಸರ್ವಸಮ PQR. ಈಗ ಅದನ್ನು ಮಾಡೋಣ. ಆಗ ನಾವು ಯಾವ ತ್ರಿಭುಜ ತಗೋಬೇಕು? ನಿಮಗೆ ಪಟ್ಟ ಹೊಳ್ದಿರ್ಬೇಕು. ತ್ರಿಭುಜ ABC ತಗೋಬೇಕು, ತ್ರಿಭುಜ PQR ತಗೊಳ್ಬೇಕು ಅಂತಿರೋದು ನಿಮಗೆ ಹೊಳ್ದಿರ್ಬೇಕು ಮಕ್ಕಳೇ. ಈಗ ತ್ರಿಭುಜ ABC ಮತ್ತು PQR ತಗೊಂಡಾಗ, ತ್ರಿಭುಜ PQR ತಗೊಂಡಾಗ ಏನೆಲ್ಲ ಈಕ್ವಲ್ ಕೊಟ್ಟಿದ್ದಾರೆ? AB equal to PQ ಅದು ಕೊಟ್ಟಿದ್ದಾರೆ ಅಲ್ವಾ? ದತ್ತದಲ್ಲಿ ಕೊಟ್ಟಿದ್ದಾರೆ, ಗಿವನ್. ನೆಕ್ಸ್ಟ್ BC ಅದು ಸಹ given, BC equal to QR. ನಾನೀಗ ಇದೆರಡು ಫಸ್ಟು ಏನಂತ ಬರಿತೀವಿ? ಇದೆರಡು ಈಕ್ವಲ್ ಅಂತ ಬರ್ದಿದ್ದೀವಲ್ವಾ? ನಾನು ಬರಿತೀನಿ ಕೋನ ಬಿ ಈಕ್ವಲ್ ಟು ಕೋನ ಕ್ಯೂ ಅಂತ ಬರಿತೀನಿ. ಕೋನ ಬಿ ಈಕ್ವಲ್ ಟು ಕೋನ ಕ್ಯೂ ಅಂತ ಬರಿತೀನಿ. ಯಾಕೆ ಅಂತ ಹೇಳಿದ್ರೆ ನಾನು ಆಲ್ರೆಡಿ ಏನಂತ ಪ್ರೂವ್ ಮಾಡಿದ್ದೀನಿ? ABM ಸರ್ವಸಮ ತ್ರಿಭುಜ PQN ಅಂತ ಪ್ರೂವ್ ಮಾಡಿದ್ದೀನಲ್ವಾ? ತ್ರಿಭುಜ ABN ಈ ತ್ರಿಭುಜ ಈ ತ್ರಿಭುಜಕ್ಕೆ ಸರ್ವಸಮ. ಆಗ ಕೋನಗಳು ಸಮ ಆಗಿರ್ತಾನೆ. ಆಗ ಬಿ ಈಕ್ವಲ್ ಟು ಕ್ಯೂ. ಎಲ್ಲಿಂದ? ತ್ರಿಭುಜ ABM ಸರ್ವಸಮ PQN ಅಂತ. ಸೊ ನೆಕ್ಸ್ಟ್ ಯಾವ್ದು ಸಮ? ನೆಕ್ಸ್ಟ್ ನಮಗೆ ಗೊತ್ತಿದೆ AM, sorry BC ಆಯ್ತಲ್ವಾ? BC ಆಯ್ತು, AB ಆಯ್ತು. ಈ ಬಾಹುವನ್ನು ತಗೊಂಡಿದ್ದೀನಿ. ನೆಕ್ಸ್ಟ್ ಈ ಕೋನವನ್ನು ತಗೊಂಡಿದ್ದೀನಿ, ಈ ಬಾಹುವನ್ನು ತಗೊಂಡಿದ್ದೀನಿ. ಇದು ಬಾಹು, ಇದು ಕೋನ, ಇದು ಬಾಹು. ಆಗ ಯಾವ ಆಧಾರದ ಮೇಲೆ? SAS including angle ಆಗುತ್ತೆ ಮಗಳೇ. ಬಾಹು ಕೋನ ಬಾಹು, ಇದರ ಆಧಾರದ ಮೇಲೆ ತ್ರಿಭುಜ ABC ಸರ್ವಸಮ ತ್ರಿಭುಜ PQR ಅಂತ ಬರಿತೀನಿ. ಎಷ್ಟು ಈಸಿ ಇದೆಯಲ್ವಾ ಮಕ್ಕಳೇ? ಅಷ್ಟೇ ಇರೋದು, ಏನಿಲ್ಲ. ದೊಡ್ಡ ತ್ರಿಭುಜ ತಗೊಳ್ತೀನಿ ABC ಅಂತ, ಆ ಕಡೆ ಒಂದು PQR ಅಂತ ತಗೊಳ್ತೀನಿ. ಆಮೇಲೆ ಇದು ಕೊಟ್ಟಿರುವಂಥದ್ದು AB equal to PQ. ಮಕ್ಕಳೇ ಕೊಟ್ಟಿದ್ದನ್ನು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ಳಿ ಮಕ್ಕಳೇ. ಅಲ್ಲೇ ನಿಮ್ಮ ಕೆಲಸ ಮುಗೀತು ಅಂತ ತಿಳ್ಕೊಳ್ಳಿ. 50% ವರ್ಕ್ is done, ಅಲ್ಲೇ ಆಗೋಗುತ್ತೆ. AB ಅಲ್ಲಿ ಮಾರ್ಕ್ ಮಾಡಿದ್ದೀನಿ. BC ನಿಮ್ಗೆ ಗೊತ್ತಿದೆ ಕಾಮನ್ ಅಂತ, ನಾನು ಎರಡು ಲೈನ್ ಹೇಳ್ತೀನಿ, ಅಲ್ಲೂ QR ಅದು. ನೆಕ್ಸ್ಟ್ ಇದನ್ನು ಎಲ್ಲಿಂದ ತಗೊಂಡೆ ಗೊತ್ತಲ್ಲ? ನೆಕ್ಸ್ಟ್ ಹಿಂದಿನ ಲೆಕ್ಕದಲ್ಲಿ ಮಾಡಿದ್ದೀನಿ, ಪ್ರೂವ್ ಮಾಡಿದ್ದೀನಿ. ABM is congruent to ಸರ್ವಸಮ PQN ಅಂತ ಬರ್ದಿದ್ದೀನಿ ಇದಕ್ಕಿಂತ ಮೊದಲು, ಅದರಿಂದ ತಗೊಂಡೆ. ಅದಕ್ಕೆ ಇಲ್ಲಿ ಬ್ರ್ಯಾಕೆಟಲ್ಲಿ ಹಾಕೊಳ್ಳೋದು. ನನಗೆ ಗೊತ್ತಿದೆ ತ್ರಿಭುಜ ABM ಸರ್ವಸಮ PQN, ಆದ್ದರಿಂದ ಎಲ್ಲ ಕೋನಗಳು ಎಲ್ಲ ಬಾಹುಗಳು ಸಮ ಆಗಿರ್ತದೆ ತಾನೆ, ಅದನ್ನು ತಗೊಂಡೆ. ಇದು ಇದ್ರೊಳಗಿರುವಂಥದ್ದು. ಆಗ ಬಾಹು ಕೋನ ಬಾಹು ಅಲ್ಲ, ಬಾಹು ಕೋನ ಬಾಹು ಇದನ್ನು ಒಳಗೊಂಡಿದೆ, ಕೋನವನ್ನು ಒಳಗೊಂಡಿರುವಂಥ ಎರಡು ಬಾಹುಗಳ ನಡುವೆ ಇದೆ. ಈ ರೀತಿ ಬಂದಾಗ ಮಾತ್ರ ನಾವು ಇದನ್ನು ಬಾಹು, ಈ ಕೋನವನ್ನು ತಗೊಂಡಿದ್ದೀವಿ, ಈ ಬಾಹುವನ್ನು ಪರಿಗಣನೆಗೆ ತಗೊಂಡಿದ್ದು ಬಾಕೋಬ ನಿಯಮದ ಪ್ರಕಾರ ಈ ಎರಡು ತ್ರಿಭುಜಗಳು ಸರ್ವಸಮ ಅಂತ. ನೆಕ್ಸ್ಟ್ ಒನ್, ಫೋರ್ತ್ ಒನ್, ಇಲ್ಲಿ ಎರಡು ಕೇಳಿದ್ರು, ಎರಡು ಆಗಿದೆ. ನೆಕ್ಸ್ಟ್ ಚಿತ್ರ ಬಿಡಿಸೋಣ. BE ಮತ್ತು CFಗಳು ABCಯ ಸಮ ಎತ್ತರಗಳಾಗಿವೆ. ಸಮ ಅಂತ ಅಲ್ಲಿ ಕೊಟ್ಬಿಟ್ಟಿದ್ದಾರೆ, ಈಕ್ವಲ್ ಆಲ್ಟಿಟ್ಯೂಡ್ ಅಂತ ಕೊಟ್ಬಿಟ್ಟಿದ್ದಾರೆ, ಅಲ್ಲ ಕ್ವಶನ್ ಅಲ್ಲೇ ಕೊಟ್ಟಾಗಿದೆ. ಅದಕ್ಕೆ ಕ್ವಶನ್ ಅನ್ನ ಸರಿಯಾಗಿ ಓದ್ಕೋಬೇಕಾಯ್ತಾ. ಆಲ್ಟಿಟ್ಯೂಡ್ ಆಫ್ ಟ್ರಯಾಂಗಲ್ ABC, Tribhuja ABCಯ ಸಮ ಎತ್ತರಗಳಾಗಿದೆ. ಇಲ್ಲಿ ಲಂಬಕೋನ ವಿಕರ್ಣ ಬಾಹು RHS congruency rule ತಗೋಬೇಕು ನಾವೀಗ. ಅದರ ಪ್ರಕಾರ ABC ಒಂದು ಸಮದ್ವಿಬಾಹು ತ್ರಿಭುಜ ಅಂತ ಸಾಧಿಸಿ. ನೋಡಿ ಚಿತ್ರ ನಾವು ಬರ್ಕೊಳ್ತೀವಿ. ABC ABC ಏನ್ ಕೊಟ್ಟಿದ್ದಾರೆ? ಎತ್ತರಗಳು ಕೊಟ್ಟಿದ್ದಾರೆ. ಯಾವುದು? BE ಮತ್ತು CF altitude ಕೊಟ್ಟಿದ್ದಾರೆ ಅಲ್ವಾ? ಅದು ಈಕ್ವಲ್ ಅಂತಾನೆ ಹೇಳ್ಬಿಟ್ಟಿದ್ದಾರೆ. BE ಮತ್ತೆ CF ಎತ್ತರ ಇದೇನಾಗಿದೆ, ಇದೆರಡು ಸಮ ಅಂತ ಕೊಟ್ಟಿದ್ದಾರೆ. ಸೊ ನಾನು ಮಾರ್ಕ್ ಮಾಡ್ಕೊಳ್ಳ ಎರಡೆರಡು BF ಮತ್ತೆ ಇದು ಸಮ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಯಾವ ನಾವು ಇದನ್ನ ಪ್ರೂವ್ ಮಾಡಿದ್ದೀವಿ ಎರಡು ಟ್ರಯಾಂಗಲ್ ಕಾನ್ಗ್ರುಯೆಂಟ್ ಅಂತ, ಬಟ್ ಅದು ಯಾವ RHS ಅಲ್ಲ, ಲಂಬಕೋನ ವಿಕರ್ಣ ಬಾಹು ಆಧಾರದ ಮೇಲೆ ಮಾಡಿಲ್ಲ. ನಾವು ಮಾಡಿರುವಂಥದ್ದು ನಿಮಗೆ 7.2 ಎಕ್ಸಸೈಸಲ್ಲಿ ಮಾಡಿದ್ದೀವಿ. ಹೆಂಗೆ ಮಾಡಿದ್ದೀವಿ? ಈ ಎರಡು ಇದನ್ನು 90 ಡಿಗ್ರಿ ಅಂತ ತೊಗೊಂಡಿದ್ದೀವಿ, ಇದನ್ನು 90 ಡಿಗ್ರಿ ಅಂತ ತೊಗೊಂಡಿದ್ದೀವಿ. ಇದು ಆ್ಯಂಗಲ್ <coughs> ಸೇಮ್ ಬರ್ತದೆ. ಇದೆರಡು ಏನಾಗಿದೆ? ಸಮಬಾಹು ತ್ರಿಭುಜ. ಆಗ ನಮಗೆ ಎರಡು ಕೋನ ಬರ್ತದೆ ಮತ್ತು ಒಂದು ಬಾಹು ಬರ್ತದೆ. ಆ ಆಧಾರದ ಮೇಲೆ AAS ಆಧಾರದ ಮೇಲೆ ನಾವು ಪ್ರೂವ್ ಮಾಡಿದ್ವಿ. ಬಟ್ ಅದನ್ನು ಇಲ್ಲಿ ತಗೊಳ್ಳುವಂಗಿಲ್ಲ. ನಮಗೆ ಅಲ್ಲಿ ಸ್ಪೆಷಲಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ ಏನಂತ, ಲಂಬಕೋನ ವಿಕರ್ಣ ಬಾಹು RHS ಇದರ ಮೇಲೇನೆ ಮಾಡಬೇಕು ಅಂತ. ಆಗ ನಾವೇನು ಮಾಡಬೇಕು? ಇದನ್ನು ತಗೊಳ್ಳೋಂಗಿಲ್ಲ. ಯಾವುದನ್ನ? ಅದು ಈಕ್ವಲ್ ಅಂತ ಕೊಟ್ಟಿಲ್ಲ. ನಾವು ಯಾವುದನ್ನು ತಗೋಬೇಕು? ಈ ತ್ರಿಭುಜವನ್ನು ತಗೊಳ್ಳೋಂಗಿಲ್ಲ. ನಾವು ಈಗ ತಗೊಳ್ಬೇಕಾದಂತಹ ತ್ರಿಭುಜದ ಹೆಸರು FBC. ಅರ್ಥ ಆಯ್ತಲ್ಲ ಮಕ್ಕಳೇ? ಈ ತ್ರಿಭುಜ BCF ಮತ್ತೆ ಇನ್ನೊಂದು ತ್ರಿಭುಜ BFEC ಅಥವಾ BCE, BCE ತ್ರಿಭುಜ BC. ಎರಡು ಸಲನು ಏನೋ ಸೇಮ್ ಆಗಿ ಹೇಳಿದೆ. ಎರಡು ಸಲನು ಏನನ್ನು ಹೇಳಿದೆ? BC ಅಲ್ವಾ? ಕಾಮನ್ ಅದು BC equal to BC. ಎರಡು ತ್ರಿಭುಜ ಬಿಡಿಸ್ಬೇಕಾದ್ರೂ ನಾನು BC BC ಅಂದೆ. ಆಗ ಇದನ್ನ ಸಾಮಾನ್ಯ ಅಂತ ಬರೀತಾರೆ. ಎರಡು ತ್ರಿಭುಜಕ್ಕೂ ಇದು ಸಾಮಾನ್ಯ ಇರೋದ್ರಿಂದ ಇದೊಂದು ನಮಗೆ ಸಿಕ್ತು ಈಸಿಯಾಗಿ. ಮತ್ತೆ ಕೊಟ್ಟಿದ್ದಾರೆ, ಏನನ್ನು ಕೊಟ್ಟಿದ್ದಾರೆ ಮಕ್ಕಳೇ? BE ಸಮ ಎತ್ತರಗಳು, ಈಕ್ವಲ್ ಆಲ್ಟಿಟ್ಯೂಡ್ ಅಂತ ಕೊಟ್ಟಿದ್ದಾರೆ. So BE equal to CF ಏನಿದು ಎತ್ತರ ಅಥವಾ ಆಲ್ಟಿಟ್ಯೂಡ್ ಅಂತ ಬರಿತೀರ. ನೆಕ್ಸ್ಟ್ ಏನ್ ಕೊಟ್ಟಿದ್ದಾರೆ ನಮ್ಗೆ ಗೊತ್ತು, it makes 90 degree, 90 ಡಿಗ್ರಿಯನ್ನು ಉಂಟು ಮಾಡ್ತದೆ ನಮ್ಗೆ ಗೊತ್ತು. ಕೋನ E equal to ಕೋನ F ಅಂತ ಬರಿತೀರ. ಅರ್ಥ ಆಯ್ತಾ? ಇದು ಯಾವ ಇದಾಗುತ್ತೆ ನೋಡಿ, ಇದು ಕೋನ E equal to ಕೋನ F ಎಷ್ಟಾಗುತ್ತೆ? 90 ಡಿಗ್ರಿ ಆಗುತ್ತೆ. ಅರ್ಥ ಆಯ್ತಲ್ಲ? ನಮಗೆ 90 ಡಿಗ್ರಿ ಬಂತು, ಲಂಬಕೋನ ಬಂತು ಅಲ್ವಾ? ನೆಕ್ಸ್ಟ್ ಇದು ಲಂಬಕೋನ ಆದ್ರೆ ಮಕ್ಕಳೇ, ಈ ತ್ರಿಭುಜವನ್ನ ತಗೊಂಡಾಗ ಲಂಬಕೋನಕ್ಕೆ ಅಭಿಮುಖವಾಗಿರುವಂತಹ ಬಾಹುವನ್ನ ಏನಂತ ಹೇಳ್ತೀವಿ? ನಾವು ಹೇಳ್ತೀವಿ ವಿಕರ್ಣ, ಹೈಪಾಟ್ನ್ಯೂಸ್ ಅಂತ ಹೇಳ್ತೀವಿ. ಅದನ್ನ ಬರ್ದೀನಿ BC equal to BC. ಇದು ಸಹ ಇದಕ್ಕೆ ಇ, ಇದಕ್ಕೆ ಸಹ ಆಪೋಸಿಟ್ ಆಗಿರುವಂತದ್ದು ಯಾವುದು? BC. ವಿಕರ್ಣ ಹೈಪಾಟ್ನ್ಯೂಸ್ ಯಾವ್ದು ಬರ್ತದೆ? ಎರಡು ತ್ರಿಭುಜಕ್ಕೂ ಹೈಪಾಟ್ನ್ಯೂಸ್ ಯಾವ್ದು ಬರ್ತದೆ? ವಿಕರ್ಣ ಯಾವ್ದು ಬರ್ತದೆ? BC. ಆಗ ಅದನ್ನು ತಗೊಂಡಿದ್ದೀನಿ. ಆಗ ಇಲ್ಲಿ ನನಗೆ ವಿಕರ್ಣ ಬಂತು, ಅಂದ್ರೆ ಹೈಪಾಟ್ನ್ಯೂಸ್ ಬಂತು. ಇನ್ನೊಂದು ಸೈಡ್ ತಗೊಂಡಿದ್ದೀನಿ. ಆದ್ದರಿಂದ ತ್ರಿಭುಜ BCF ಸರ್ವಸಮ ತ್ರಿಭುಜ BCE ಆಗಬೇಕು ಅಲ್ಲ ಮಕ್ಕಳೇ? BCE ಇಲ್ಲಿ ಇ ತಗೊಂಡ್ರೆ ಇದು BCF ಅಂತ ತಗೋಬೇಕು. ಯಾವುದೋ ತಗೊಳ್ಳಿ, ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ಅರ್ಥ ಆಯ್ತಲ್ಲ? ಇಲ್ಲಿ ಇ ಬರೆದ್ಬಿಟ್ಟಿದ್ದೀನಿ, ಇಲ್ಲಿ ಎಫ್ ಬರಿಬೇಕಾಗುತ್ತೆ. ಅದಕ್ಕೆ ನಾನು ಇಲ್ಲಿ ಇ ಬರೆದು ಇಲ್ಲಿ ಏನು ಮಾಡ್ಕೊಳ್ತೀನಿ, ಎಫ್ ಅಂತ ಬರಿತೀನಿ. ಅರ್ಥ ಆಯ್ತಲ್ಲ ಮಕ್ಕಳೇ? BCF is equal to, sorry, BCE equal to BCF ಅಂತ ತಗೋ, ಸರ್ವಸಮ. ಪುನಃ ಒಂದ್ಸಲ ನೋಡ್ಕೊಳ್ಳಿ ಮಕ್ಕಳೇ, ಎರಡು ತ್ರಿಭುಜ ತಗೋಬೇಕು. ಒಂದು BCF ಅಂತ ಒಂದು ತ್ರಿಭುಜ, BCE ಹೀಗೆ ಒಂದು ತ್ರಿಭುಜ. ಅಲ್ಲಿ ಎರಡಕ್ಕೂ ನಾನು BC BC ಅಂತ ಹೇಳಿದ್ದೀನಿ, ಆಗ BC ಸಾಮಾನ್ಯ ಅಂತ ಬರಿತೀರಿ. ನೆಕ್ಸ್ಟು ಅಲ್ಲಿ ಕೊಟ್ಟಿದ್ದಾರೆ BE ಸಮ ಎತ್ತರಗಳು ಅಂತ ಪ್ರಶ್ನೆಯಲ್ಲೇ ಕೊಟ್ಟಿದ್ದಾರೆ, ಈಕ್ವಲ್ ಆಲ್ಟಿಟ್ಯೂಡ್ ಅಂತ ಕೊಟ್ಟಿದ್ದಾರೆ. So BE equal to CF ಅಂತ ಬರಿತೀನಿ. ಅರ್ಥ ಆಯ್ತಲ್ಲ? ಅದನ್ನು ಬರಿತೀನಿ. ನೆಕ್ಸ್ಟ್ ನಂಗೆ ಗೊತ್ತು ಇಲ್ಲಿ ಆಲ್ಟಿಟ್ಯೂಡ್ ಯಾವಾಗಲೂ 90 ಡಿಗ್ರಿಯನ್ನು ಎತ್ತರವನ್ನು ಉಂಟು ಮಾಡ್ತದೆ. ಆಗ ಕೋನ F is equal to ಕೋನ ಇ 90 ಡಿಗ್ರಿ ಅಂತ ಬರಿತೀನಿ. ಆದ್ದರಿಂದ ಈ ಎರಡು ತ್ರಿಭುಜಗಳು ಏನಾಗಿದೆ? ಸರ್ವಸಮ ಆಗಿದೆ. ಕೇಳಿರೋದು ಸರ್ವಸಮ ಅಂತ ಪ್ರೂವ್ ಮಾಡಿ ಅಂತ. ಈಗ ನಮ್ಗೆ ಇನ್ನೂ ಏನ್ ಕೇಳಿದ್ದಾರೆ? ABC ಒಂದು ಸಮದ್ವಿಬಾಹು ತ್ರಿಭುಜ ಅಂತ. ಇದರಿಂದ ನಮ್ಗೆ ಏನಾದ್ರೂ ಈಕ್ವಲ್ ಅಂತ ಮಾಡ್ಲಿಕ್ಕಾಗಲ್ಲ. ಈ ದೊಡ್ಡ ಲೈನನ್ನು ಈಕ್ವಲ್ ಅಂತ ಬರೆಯಕ್ಕಾಗುತ್ತಾ? ಇಲ್ಲ. ನಮ್ಗೆ ಏನ್ ಗೊತ್ತಾಯ್ತು, ಈಗ ಇದು ಸರ್ವಸಮ ಆದಾಗ ನಾನ್ ಬರಿತೀನಿ ಎಲ್ಲ ಬಾಕಿ ಇರುವ ಆಂಗಲ್ ಎಲ್ಲ ಈಕ್ವಲ್ ಅಂತ ಬರಿತೀನಲ್ಲ, ಕೋನ ಬಿ ಈಕ್ವಲ್ ಟು ಕೋನ ಸಿ ಅಂತ ಬರೀಲ್ಲ. ಯಾಕಂತ ಹೇಳಿದ್ರೆ ಈ ಎರಡು ತ್ರಿಭುಜಗಳು ಸರ್ವಸಮ ಆಗಿರ್ಬೇಕಾದ್ರೆ ಕೋನ ಬಿ ಅನ್ನ ಎಲ್ಲ ಕೋನಗಳು ಎಲ್ಲ ಕೋನಕ್ಕೂ ಸಮ ಆಗಿರ್ತದೆ. ಇದನ್ನು ತಗೊಂಡಾಗ ಕೋನ ಬಿ ಈಕ್ವಲ್ ಟು ಕೋನ ಸಿ ಬರಿತೀನಿ. ಆಗ ಕೋನ ಬಿ ಈಕ್ವಲ್ ಟು ಕೋನ ಸಿ ಅಂತ ಬರೆದ ತಕ್ಷಣ ನೋಡಿ ಮಕ್ಕಳೇ, ಕೋನ ಬಿ ಈಕ್ವಲ್ ಟು ಕೋನ ಸಿ ಅಂತ ಬರ್ದೆ ನಾನು. ಇಲ್ಲ ಇನ್ನು ನಿಮ್ಗೆ ಕನ್ಫ್ಯೂಷನ್ ಆಗುತ್ತೆ ಅಂತ ಹೇಳಿ ಅದನ್ನು ಡಿಲೀಟ್ ಮಾಡಿದ್ದೀನಿ ಅರ್ಥ ಮಾಡ್ಕೊಳ್ಳೋಕ್ಕೋಸ್ಕರ. ಹೀಗೆ ಬರೆದ ತಕ್ಷಣ ನೀವು ಕಲ್ತಿದ್ದು ಯೋಚನೆ ಬರಬೇಕು. ಇದಕ್ಕೆ ಅಭಿಮುಖವಾಗಿರುವಂತಹ ಬಾಹು ಯಾವುದು? AC. ಇದಕ್ಕೆ ಅಭಿಮುಖವಾಗಿರುವಂತಹ ಬಾಹು ಯಾವುದು? AB. ಆಗ ನಾನು AB equal to AC ಅಂತ ಬರಿತೀನಿ. ಇದು ಯಾವ ಇದರಿಂದ ಬಂತು ಅಂತ ಹೇಳಿದ್ರೆ ಸಮಕೋನಗಳಿಗೆ ಅದನ್ನು ಬರಿಬೇಕು ನೀವು. ಸಮಕೋನಗಳಿಗೆ ಅಭಿಮುಖವಾಗಿರುವ ಬಾಹು ಸಮ. ಏನಂತ ಬರಿತೀರಾ? ಸಮಕೋನಗಳಿಗೆ ಅಭಿಮುಖವಾಗಿರುವ ಬಾಹು ಸಮ. Side opposite to equal angle, ಈ side opposite to equal angles are equal ಅಂತ ಬರೀತೀರಾ ಇಂಗ್ಲಿಷ್ ಮೀಡಿಯಂ ಅವರು. So AB equal to AC ಅಲ್ಲಿಗೆ ಮುಗೀತು. ಕೇಳಿರೋದೇನು? ಇದೊಂದು ಸಮದ್ವಿಬಾಹು. ಈಗ AB equal to AC ಇದೆರಡು ಈಕ್ವಲ್ ಅಂತ ಹೇಳಿದ ತಕ್ಷಣ ಆದ್ದರಿಂದ ABC ಒಂದು ಸಮದ್ವಿಬಾಹು ತ್ರಿಭುಜ, ಐಸೋಸೆಲಸ್ ಟ್ರಯಾಂಗಲ್. ಅರ್ಥ ಆಯ್ತಲ್ವಾ? ಎರಡು ಸೈಡ್ ಈಕ್ವಲ್ ಅಂತ ಪ್ರೂವ್ ಮಾಡಿದ್ಮೇಲೆ ಇದೊಂದು ಐಸೋಸೆಲಸ್ ಟ್ರಯಾಂಗಲ್, ಸಮದ್ವಿಬಾಹು ತ್ರಿಭುಜ ಆಗುತ್ತೆ.
ನೆಕ್ಸ್ಟ್ ಪ್ರಶ್ನೆ ಮಕ್ಕಳೇ, ಸಮದ್ವಿಬಾಹು ತ್ರಿಭುಜ ಎ ಬಿ ಸಿಯಲ್ಲಿ AB equal to AC, ಕೋನ ಬಿ ಈಕ್ವಲ್ ಟು ಕೋನ ಸಿ ಎಂದು ತೋರಿಸಲು ಎ ಬಿ ಲಂಬ ಬಿ ಸಿ ಎಳೆಯಿರಿ ಅಂತ ಕೇಳಿದ್ದಾರೆ. ಏನಂತ ಹೇಳಿದ್ರೆ ಐಸೋಸೆಲಸ್ ಟ್ರಯಾಂಗಲ್ ಅಂತ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ. ಎ ಬಿ ಸಿ ಒಂದು ಎಂತಹ ತ್ರಿಭುಜ? ಸಮದ್ವಿಬಾಹು ತ್ರಿಭುಜ. ಎ ಬಿ ಸಿ ಒಂದು ಸಮದ್ವಿಬಾಹು ತ್ರಿಭುಜ. ಯಾವುದೆಲ್ಲ ಸಮ ಅಂತೆ? ಎ ಬಿ ಸಮ ಎ ಸಿ ಅಂತ ಅದನ್ನೇ ಕೊಟ್ಟಿದ್ದಾರೆ. ಕೋನ ಬಿ ಈಕ್ವಲ್ ಟು ಕೋನ ಸಿ ಅಂತ ತೋರಿಸ್ಬೇಕಾದ್ರೆ ನಮಗೆ ಗೊತ್ತು, ಇಲ್ಲಿ ನಾವು ಡೈರೆಕ್ಟ್ ಒನ್ ವರ್ಡ್ ಆನ್ಸರ್ ಆಗಿದ್ರೆ ನಾನು ಕೋನ ಬಿ ಈಕ್ವಲ್ ಟು ಕೋನ ಸಿ ಯಾಕೆ ಅಂತ ಹೇಳಿದ್ರೆ ಉತ್ತರ ಏನ್ ಬರಿತೀರಾ? ಏನು ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮ ಅಂತ ಬರೀತಿದ್ರಿ. ಒನ್ ವರ್ಡ್ ಆನ್ಸರ್ ಕೇಳಿದ್ರೆ ಏನಂತ ಬರೀತಿದ್ರಿ? ಇದೆರಡು ಕೋನ ಬಿ ಈಕ್ವಲ್ ಟು ಕೋನ ಸಿ, ನೀವೇ ಬರೀತಿದ್ರಿ ಕೋನ ಬಿ ಈಕ್ವಲ್ ಟು ಕೋನ ಸಿ. ಯಾಕೆ ಕೋನ ಬಿ ಈಕ್ವಲ್ ಟು ಕೋನ ಸಿ? ಸಮಬಾಹುಗಳು, ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಅಂತ ಹೇಳಿದ್ರೆ angle opposite to equal sides. ಇದು ಈಕ್ವಲ್ ಸೈಡ್ಸ್, ಅದಕ್ಕೆ ಆಪೋಸಿಟ್ ಆಗಿರುವಂತಹ ಆಂಗಲ್ ಸಹ ಈಕ್ವಲ್ ಅಂತ ನೀವು ಕಲ್ತಿದ್ದೀರಾ, ಅದನ್ನ ಬರೀತಿದ್ರಿ ಒನ್ ವರ್ಡ್ ಆನ್ಸರಿಗಾದ್ರೆ. ಬಟ್ ನೀವು ಏನ್ ಮಾಡ್ಬೇಕಲ್ಲಿ ಪ್ರೂವ್ ಮಾಡ್ಬೇಕಾ, ಇದು ದೊಡ್ಡ ಕ್ವಶನ್ ಕೊಟ್ಟಿದ್ದಾರೆ. ಆಗ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ ಟೂ ಟ್ರಯಾಂಗಲ್ಸ್ ತಗೊಳ್ಬೇಕು, ಎರಡು ಟ್ರಯಾಂಗಲ್ ಅನ್ನ ತಗೊಳ್ಳೋಣ. ಡ್ರಾ ಎ ಪಿ ಲಂಬ ಬಿ ಸಿ ಅಂತ ಕೊಟ್ಟಿದ್ದಾರೆ. ಎ ಪಿ ಲಂಬ ಬಿ ಸಿ ಮಾಡಿಟ್ಟಿದ್ದೀನಿ. ಈಗ ನಾವು ಸಾಧಿಸೋಣ. ತ್ರಿಭುಜ ಎಷ್ಟು ತಗೋಬೇಕು? ಈ ತ್ರಿಭುಜ, ಈ ತ್ರಿಭುಜವನ್ನ ಎರಡು ತ್ರಿಭುಜವನ್ನು ತಗೊಳ್ಳೋಣ. ತ್ರಿಭುಜ ಎ ಬಿ ಪಿ, ಇನ್ನೊಂದು ತ್ರಿಭುಜ ಎ ಸಿ ಪಿ. ಈಚೆಂದೊಂದು ತಗೊಂಡೆ, ಈಚೆಂದೊಂದು ತಗೊಂಡೆ. ನಮ್ಗೇನು ಗೊತ್ತಿದೆ? A B equal to A C ಅಂತ ಗೊತ್ತಿದೆ. ಎರಡು ತ್ರಿಭುಜಕ್ಕೂ ಯಾವುದು ಸಾಮಾನ್ಯ ಮಕ್ಕಳೇ? A P equal to A P. ಏನಂತ ಬರೀತೀರಿದು? ಸಾಮಾನ್ಯ. ಇದೇನಾಗಿದೆ? ಕೊಟ್ಟಿದ್ದು ದತ್ತ ಅಂತ ಬರೀತೀರಿ, ಗೀವನ್ ಅಂತ ಬರೀತೀರಾ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಯಾವ್ದನ್ನು ಬರೀತೀರಾ? ಲಂಬ ಅಂತ ಕೊಟ್ಬಿಟ್ಟಿದ್ದಾರೆ. ಆಗ ಕೋನ ಪಿ, ಪಿ ಇದಕ್ಕೆ 1 2 ಅಂತ ತಗೊಳ್ಳೋಣ. ಆಗ ಕೋನ 1 ಈಕ್ವಲ್ ಟು ಕೋನ 2. ಏನಿದು? ಯಾಕೆ ಅಂತ ಹೇಳಿದ್ರೆ ಕೊಟ್ಟಿದ್ದಾರೆ ಅವರು ಎ ಪಿ ಲಂಬ B C, A P perpendicular to B C ಅಂತ ಕೊಟ್ಟಿದ್ದಾರೆ. ಆದ್ದರಿಂದ ನಿಮ್ಗೆ ಕೋನ 1 angle 1 equal to angle 2 ಅಂತ ಬರೀತೀರಾ. ಆದ್ದರಿಂದ ಎರಡು ಟ್ರಯಾಂಗಲ್ ನೋಡಿ 90 ಡಿಗ್ರಿ ಬಂತು. ಲಂಬ ಅಂತ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ 90 ಪರ್ಪೆಂಡಿಕ್ಯುಲರ್ ಅಂತ ಹೇಳಿದ ತಕ್ಷಣ, ಲಂಬ ಅಂತ ಹೇಳಿದ ತಕ್ಷಣ 90 ಡಿಗ್ರಿ. ಅಲ್ಲಿಗೆ ನಿಮ್ಗೆ ಏನಾಯ್ತು? ರೈಟ್ ಆಂಗಲ್ ಅಂದ್ರೆ ಲಂಬ ಕೋನ ವಿಕರ್ಣ ಅದೇ ಬರೋದು ನೋಡಿ. ಇದಕ್ಕೆ ಅಭಿಮುಖವಾಗಿರೋ ಇದು ಲಂಬ ಕೋನ ತಾನೆ, ಇದಕ್ಕೆ ಅಭಿಮುಖವಾಗಿರೋ ಬಾಹು ಯಾವುದು? ಎ ಬಿ ಬರ್ದಿನ ಎ ಬಿ ಈಕ್ವಲ್ ಟು ಇದಕ್ಕೆ ಅಭಿಮುಖವಾಗಿರೋ ಬಾಹು ಎ ಸಿ. ಇದೇನಾಯ್ತು? ವಿಕರ್ಣ ಅಂದ್ರೆ ಹೈಪಾಟ್ನಿಸ್ ಆಯ್ತು. ಆಗ ಇದೊಂದು ಸೈಡ್. ಆಗ ತ್ರಿಭುಜ ಎ ಬಿ ಪಿ ಸರ್ವಸಮ ತ್ರಿಭುಜ ಎ ಸಿ ಪಿ ಯಾವುದರಿಂದ? ಲಂಬಕೋನ ವಿಕರ್ಣ ಬಾಹು, ರೈಟ್ ಆಂಗಲ್ ಹೈಪಾಟ್ನಿಸ್ ಮತ್ತೆ ಸೈಡ್. ಈ ಕಾನ್ಗ್ರುಯೆನ್ಸಿ ರೂಲಿಂದ ಈ ಎರಡು ತ್ರಿಭುಜಗಳು ಪರಸ್ಪರ ಸರ್ವಸಮ. ಆದ್ದರಿಂದ ಎರಡು ತ್ರಿಭುಜ ಸರ್ವಸಮ ಅಂತ ಹೇಳಿದ ತಕ್ಷಣ ಕೋನ ಬಿ ಈಕ್ವಲ್ ಟು ಕೋನ ಸಿ ಆಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಸಾಧಾರಣ ಮ್ಯಾಕ್ಸಿಮಮ್ ಏನ್ ಕೇಳಿದ್ರು ಎರಡು ತ್ರಿಭುಜನ ಸರಿಯಾಗಿ ನೋಡ್ಕೊಳ್ಳೋದು, ಆ ಎರಡು ತ್ರಿಭುಜ ಹೇಗೆ ಸರ್ವಸಮ ಅಂತ ಬರಿಬೋದು ಅಂತ ನೋಡ್ಕೊಳ್ಳೋದು. ಸರ್ವಸಮ ಆದ್ಮೇಲೆ ಏನ್ ಕೇಳಿದಾರೋ ಅದನ್ನ ಬರೆದ್ರೆ ಬೈ CPCT ಅಲ್ವಾ, ಯಾವ್ದ್ರಿಂದ ಅಂತ ಹೇಳಿದ್ರೆ ಬೈ CPCT ಅಥವಾ ಏನಂತ ಕನ್ನಡದಲ್ಲಿ ಬರ್ತೀರಾ, ಸರ್ವಸಮ ತ್ರಿಭುಜದ ಕೋನ ತಗೊಂಡಿದ್ರೆ ಅನುರೂಪ ಕೋನ, ಬಾಹು ತಗೊಂಡಿದ್ರೆ ಅನುರೂಪ ಬಾಹು ಅಂತ ಬರ್ದಿರ್ತೀರ ಅಷ್ಟೇ. ವೆರಿ ಈಸಿ ಈ ಪಾಠ. ನೆಕ್ಸ್ಟ್ ಪಾಠದಿಂದ ಚತುರ್ಭುಜಗಳಿಗೆ ಹೋಗೋಣ. ಈ ಪಾಠವನ್ನ ನೀವು ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ ಮಕ್ಕಳೇ. ರಿಪೀಟ್ ಏನು ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಒಂದ್ಸಲ ಇನ್ನೊಂದ್ಸಲ ಪುನಃ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಿ. Practice makes man perfect. Okay.